Ramu N Rathod Maski मारा कवनार नामचा अजी कतराक दाड ई थेटेरो थेट अजी कतराक दाड कोण बडेर वाट दिसाळे वाळ कोण बडेर वाट दिसाळे वाळ कोण समाजेरो मोटो समाजेरो मोटो समज न देख व मत समाजेमा फीको तुक समाजेरो नेता वेरोच मोटो जेर जेर घरे सारू वो मत झूठ गोर गरीब हिंडरेच लादन लदणी गोर गरीब हिंडरेच लादन लदणी बेटी बेटाನ छेटी ವೇಲಾಗಿ ಲಕಣಿ ಬೇಟಿ ಬೇಟಾನ छेटी ವೇಲಾಗಿ ಲಕಣಿ ದಾಡೇತಿ ದಾಡ್ ಬಡರೋಚ ಅತ್ಯಾಚಾರ ದಾಡೇತಿ ದಾಡ್ ಬಡರೋಚ ಅತ್ಯಾಚಾರ ಹಾಕ ಮಾರೋ ರೇ ಸಮಾಜ ಸಾರು ಗೋರ್ ಹಾಕ ಮಾರೋ ರೇ ಸಮಾಜ ಸಾರು ಗೋರ್ ಏಕಿ ಮಛ ಹಕೀಗತ ಗೋರೂರ ಏಕಿ ಮಛ ಹಕೀಗತ ಗೋರೂರ ಭೂಲೋ ಮತೋರೆ ಅಭಿಮಾನೇನ ಗೋರ್ ಭೂಲೋ ಮತೋರೆ ಅಭಿಮಾನೇನ ಗೋರ್ ಏಕೆ ಪರೇಕ್ ಕಾ ಭಂದಾಯ ಲಾಗೋ ವೇರೇಚ ಥೇಟ ದೇಕ ದೇಕ ಸೇ ವೇರೇಚ ಥೇಟ ಅಜಿ ಕತರಾಕ ದಾಡ ಈ ಥೇಟೇರೋ ಥೇಟ ಜರ ಕರ ಆವೋರೆ ಸಮಾಜಾರ ವಿಚಾರ ಜರ ಕರ ಆವೋರೆ ಸಮಾಜಾರ ವಿಚಾರ ಜರ ಸದರನ ಜಾಮ ಆವೋರೆ ಗೋರ ಜರ ಸದರನ ಜಾಮ ಆವೋರೆ ಗೋರ ಪೀಸಾ ಟಕ್ಕಾರಿ ಗಟಡಿ ಗಳ ಜಾಯರ ಮಾಲಾರೋ ಬಂಗಲ ಝಡ್ ಜಾಯರ ಪೀಸಾ ಟಕ್ಕಾರಿ ಗಟಡಿ ಗಳ ಜಾಯರ ಮಾಲೇರೋ ಬಂಗಲ ಝಡ್ ಜಾಯರ ಸಮಾಜೇರ ಕಾಮ ಕರೆವಾಳೋ ದೇವ ಬಣ ಜಾಯರ ಸಮಾಜೇರೋ ಕಾಮ ಕರೆವಾಳೋ ದೇವ ಬಣ ಜಾಯರ ಓ ಜಗೆಮ ನಾಮ ಜಾಗ ಜಾಯರ ಓರ ಜಗೆಮ ನಾಮ ಜಾಗ ಜಾಯರ ಅವಕಾಶ ನಶೆನಿ. ಧನ್ಯವಾದ. ಜೈ ಸೇವಾಲಾಲ್.